ಕಾನ್ಸನೆಂಟ್ ಎರಡೂ ಆ ಕಡೆ ಈ ಕಡೆ ಓದೋಕ್ಕೆ ಪ್ರಾಕ್ಟೀಸ್ ಮಾಡಿದ್ವಿ. ಈಗ ನೆಕ್ಸ್ಟ್ ಬಂದು blending three C V C ಅಂತ ಹೇಳ್ತೀವಿ. ಸಿ ವಿ ಸಿ ಅಂದರೆ ಮೂರು ಅಕ್ಷರಗಳು. ಮೂರು ಅಕ್ಷರಗಳು ಅಂದರೆ ಒಂದು ಕಾನ್ಸನೆಂಟ್, ಮಧ್ಯದಲ್ಲಿ ವಾವೆಲ್, ಆಮೇಲೆ ಕಾನ್ಸನೆಂಟ್. ಓಕೆ, ಎಲ್ಲ ಮ್ಯೂಟ್ ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ, ಯಾರು ಮೈಕ್ ಆನ್ ಮಾಡ್ಕೋಬೇಡಿ. Consonant, vowel, consonant. Okay, so ಇಲ್ಲಿ ಇದರಲ್ಲಿ ಏನಿರುತ್ತೆ ಅಂದರೆ ಏನಿಲ್ಲ, ಮೂರು ಅಕ್ಷರಗಳಿರುತ್ತೆ. ಬಟ್ ಅಕ್ಷರಗಳು ಅದರ ಪ್ಯಾಟರ್ನ್ ಹೇಗಿರುತ್ತೆ ಅಂದರೆ ಮಧ್ಯದಲ್ಲಿ ಎ ಇರುತ್ತೆ, ಅಂದರೆ ವಾವೆಲ್ ಇರುತ್ತೆ, ಮಧ್ಯದಲ್ಲಿ ವಾವೆಲ್ ಇರುತ್ತೆ, ಆಮೇಲೆ ಆ ಕಡೆ ಈ ಕಡೆ ನಿಮಗೆ ಕಾನ್ಸನೆಂಟ್ ಇರುತ್ತೆ. ಸೊ ಎ ಅನ್ನೋದು ವಾವೆಲ್ ಸ್ವರ ಎ, ಅದಕ್ಕೆ ಉಚ್ಚಾರಣೆ ಏನು? ಆ ಆ ಆ. ಬಿ ಅನ್ನೋದು ವ್ಯಂಜನ, ಅದಕ್ಕೆ ಉಚ್ಚಾರಣೆ ಏನು? ಬ ಬ ಬ. ಇದು ಏನು? ಬ. ಸೊ ಇದು ಮೂರನ್ನು ಕೂಡಿಸಿ ಓದಿದಾಗ ಏನಾಗುತ್ತೆ? ಬ ಆ ಬ, ಬ್ಯಾಬ್. ಬಟ್ ನಿಮಗೆ ಆಲ್ರೆಡಿ ಬಿ ಎ ಬಂದರೆ ಏನು ಹೇಳಬೇಕು ಅಂತ ಗೊತ್ತು. ಇದಕ್ಕಿಂತ ಮುಂಚೆ ಏನು ಕಲ್ತ್ವಿ? ಬಿ ಎ ಬಂದಾಗ ಬ ಆ ಬ್ಯಾ ಬ್ಯಾ ಬ್ಯಾ, ರೈಟ್? ಸೊ ಹಾಗಾಗಿ ನೀವು ಬ್ಯಾ ಬ ಬ್ಯಾಬ್, ಬ್ಯಾ ಬ್ಯಾಕ್, ಬ್ಯಾ ಡ್ ಬ್ಯಾಡ್, ಬ್ಯಾ ಬ್ಯಾಫ್, ಬ್ಯಾ ಗ್ ಬ್ಯಾಗ್, ಬ್ಯಾ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಜ್ ಬ್ಯಾಜ್, ಬ್ಯಾಕ್ ಬ್ಯಾಕ್, ಬ್ಯಾ ಲ್ ಬ್ಯಾಲ್, ಬ್ಯಾ ಮ್ ಬ್ಯಾಮ್, ಬ್ಯಾ ನ್ ಬ್ಯಾನ್. ಈ ಥರ ಓದ್ರಿ. ಅಥವಾ ನಮಗೆ ಮೂರು ಮೂರು ಅಕ್ಷರಗಳು ಒಟ್ಟಿಗೆ ಓದ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಯಾರಾದರೂ ಇದ್ದರೆ ನೀವೇನು ಮಾಡಬೇಕು? ಫಸ್ಟ್ ಒಂದೊಂದೇ ಅಕ್ಷರಗಳನ್ನು ತಗೊಳ್ಳಿ. ಫಸ್ಟ್ ಒಂದು ಅಕ್ಷರ ತಗೊಳ್ಳಿ. ಇದು ಮೂರು ಅಕ್ಷರ ಓದ್ಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಆಮೇಲೆ ಇಂಪ್ರೂವ್ ಮಾಡ್ಕೋಬೇಕು. ಫಸ್ಟ್ ಒಂದು ಅಕ್ಷರ ತಗೊಳ್ಳಿ. ಇದ್ರದ್ದು ಉಚ್ಚಾರಣೆ ಏನು? ಬ ಬ ಬ ಬ ಬ ಬ ಅ ಅ ಅ ಬ ಬ ಬ ಬ್ಯಾ ಆ ಬ ಬ ಆ ಬ ಬ ಆ ಬ ಬ್ಯಾಬ್, ಬ ಆ ಬ ಬ್ಯಾಬ್, ಬ ಆ. ನೋಡಿ, ಅಕ್ಷರಗಳು ಬೇರೆ ಬೇರೆ ಇದ್ದಾಗ ಕನ್ನಡದಲ್ಲಿ ಇದು ಸಮಸ್ಯೆ ಇಲ್ಲ. ಕನ್ನಡದಲ್ಲಿ ಉದಾಹರಣೆಗೆ ಆ, ಟ ಗ ರು, ಟಗರು ಅಂತಿದೆ. ಟ ಗ ರು ಟಗರು. ಬಟ್ ಇಂಗ್ಲೀಷಲ್ಲಿ ಇದನ್ನು ನಾವು ಒಂದು ವೇಳೆ ಬರಿಬೇಕಾದ್ರೆ ಟಿ ಯು ಟ ಜಿ ಎ ಗ ರು ಈ ಥರ ಬರಿಬಹುದು. ಹಿಂಗೆ ಬರಿಬೇಕು ಅಂತ ಏನಿಲ್ಲ, ಅಲ್ಲಿ ಇಲ್ಲಿ ಯು ಹಾಕ್ಬೋದು ಬೇಕಾದರೆ. ಓಕೆ, ಸೊ ಬಟ್ ನೋಡಿ ಇಲ್ಲಿ ಕನ್ನಡದಲ್ಲಿ ಮೂರು ಅಕ್ಷರ ಇದೆ, ಇಂಗ್ಲೀಷಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಅಕ್ಷರ ಇದೆ ಅಲ್ವಾ? ಹಾಗಾಗಿ ನಾವು ಅಕ್ಷರಗಳನ್ನು ಕೂಡಿಸಿ ಕೂಡಿಸಿ ವೊವೆಲ್ ಜೊತೆಗೆ ಜೋಡಿಸ್ಬಿಟ್ಟು ನಾವು ಓದಬೇಕಾಗುತ್ತೆ. ಹಾಗಾಗಿ ಟ ಗ ರು ಇಂಗ್ಲೀಷಲ್ಲಿ ಹಂಗೆ ನಿಮಗೆ ಟ ಅಕ್ಷರ ಟ ಅಂತಿಲ್ಲ, ಟ ಅಂತ ಅಕ್ಷರ ಇದೆಯಾ? ಇಲ್ಲ, ಟಿ ಇದೆ. ಟೀಗೆ ನಾವು ಉಚ್ಚಾರಣೆ ಏನು ಹೇಳ್ತೀವಿ? ಓಕೆ, ಸೊ ಟಿ ಜೊತೆ ಇನ್ನೊಂದು ಸ್ವರ ನಿಮಗೆ ಬರಬೇಕು, ಬಂದರೆ ಮಾತ್ರ ಅದು ಟ ಆಗುತ್ತೆ. ಟಿ ಜೊತೆಗೆ ಯಾವ ಅಕ್ಷರ ಸೇರಿದ್ರೆ ನಿಮಗೆ ಟ ಆಗುತ್ತೆ? ಸೊ ಅ ಅ ಅ ಅಂತ ಉಚ್ಚಾರಣೆ ಬರುವಂತಹ ಅಕ್ಷರ ಯಾವುದು? You. So you ಬಂದಾಗ ನಾವು ಟ ಟ ಅಂತ ಹೇಳ್ತೀವಿ, ಟ. ಓಕೆ, ನೆಕ್ಸ್ಟ್ ಹಾಗೆ ಯು ಟ ಗ ರು. ಓಕೆ, ಸೊ ಕೊನೆಯಲ್ಲಿ ಯು ಬಂದಾಗ ಇದು ಕನ್ನಡದಲ್ಲಿ ನಾವು ಯು ಅಂತ ತಗೋಬೋದು ಅಷ್ಟೇ, ಬಟ್ ಇಂಗ್ಲೀಷಲ್ಲಿ ಅದು are you ರ ಅಂತಾನೆ ಆಗುತ್ತೆ, ರು ಆಗೋದಿಲ್ಲ. ಓಕೆ, ಸೊ ಟ ಗ ರು ಟಗರು ಅಂತ ನಾವು ಹೇಳಬೇಕಾದ್ರೆ ಇಂಗ್ಲೀಷಲ್ಲಿ ಆರು ಅಕ್ಷರ ಬೇಕು, ಕನ್ನಡದಲ್ಲಿ ಮೂರೇ ಅಕ್ಷರ, ಇದೇ ವ್ಯತ್ಯಾಸ ಇರೋದು. ಓಕೆ, ಹಾಗಾಗಿ ನಾವು ಹೇಗೆ ಕಲಿಬೇಕು ಅಂತ ಹೇಳಿದ್ರೆ ಒಂದು ಅಕ್ಷರದ ಪಕ್ಕ ಇನ್ನೊಂದು ಅಕ್ಷರ ಬಂದಾಗ ಅದರ ಸರಿಯಾದ ಉಚ್ಚಾರಣೆ ಏನು ಅದನ್ನು ಅಕ್ಷರಕ್ಕೆ ಕೂಡಿಸ್ಬಿಡ್ಬೇಕು. ಬಿ ಎ ಬಂದಾಗ ಬ್ಯಾ ಆಗ್ಬಿಡುತ್ತೆ. ಬ್ಯಾ ಅನ್ನೋದು ಒಂದು ಅಕ್ಷರ ನಮಗೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಎರಡು ಅಕ್ಷರ. ಬಿ ಯು ಬಂದಾಗ ಬ ಆಗುತ್ತೆ, ಬ ಅನ್ನೋದು ಕನ್ನಡದಲ್ಲಿ ಒಂದು ಅಕ್ಷರ, ಇಂಗ್ಲೀಷಲ್ಲಿ ಎರಡು ಅಕ್ಷರ. ಓಕೆ, ಈಗ ನೋಡಿ ಬ್ಯಾ ಪ. ಈಗ ಬಿ ಎ ನಮಗೆ ಆಲ್ರೆಡಿ ಗೊತ್ತು, ಸೊ ಬ್ಯಾನ ಒಟ್ಟಿಗೆ ಸೇರಿಸಿ ಹೇಳ್ರಿ, ಇಲ್ಲ ಒಂದೊಂದೇ ಅಕ್ಷರ ಹೇಳಿದ್ರು ಆಗುತ್ತೆ, ಬಟ್ ಮುಂದೆ ಹೋಗ್ತಾ ಹೋಗ್ತಾ ಒಟ್ಟಿಗೆ ಸೇರಿಸಿ ಹೇಳೋಕ್ಕೆ ಅಭ್ಯಾಸ ಆಗ್ಬೇಕು ನಮಗೆ. ಈಗ ನೋಡಿ ಬ್ಯಾ ಪ ಬ್ಯಾಪ್ ಬ್ಯಾ ರ್ ಬ್ಯಾರ್. ಬಿ ಎ ಆರ್ ಬಂದಾಗ ನಾನು ಹೇಳಿದ್ದೀನಿ, ಎ ಆರ್ ಬಂದಾಗ ಎರಡು ಸೌಂಡ್ ಬರುತ್ತೆ, ಆರ್ ಅಂತ ಬರ್ಬೋದು, ಆರ್ ಅಂತ ಬರ್ಬೋದು. ಹಾಗಾಗಿ ಇಲ್ಲಿ ಬಾರ್ ಆಗ್ಬೋದು ಅಥವಾ ಬ್ಯಾರ್ ಆಗ್ಬೋದು. ಬ್ಯಾಸ್ ಬ್ಯಾಸ್, ಬ್ಯಾಟ್ ಬ್ಯಾಟ್, ಬ್ಯಾ ಬ್ಯಾವ್. ಹಾಂ, ಎ ಡಬ್ಲ್ಯೂ ಇದೆ. ಎ ಡಬ್ಲ್ಯೂ ಬಂದಾಗ ಏನು ಬರುತ್ತೆ? ಆ ಬ ಆ ಬಾ ಬ ಆ ಬ್ಯಾಕ್ಸ್, ಸಾರಿ ಬ್ಯಾಕ್ಸ್ ಬ್ಯಾಕ್ಸ್, ಬ್ಯಾ ಇ ಬೈ. ಸೊ ಎ ವೈ ಬಂದಾಗ, ಎ ಡಬ್ಲ್ಯೂ ಮತ್ತು ಎ ವೈ ಬಂದಾಗ ನಾನೇನು ಹೇಳಿದೆ, ಚೇಂಜ್ ಆಗುತ್ತೆ ಸೌಂಡು. ಎ ಡಬ್ಲ್ಯೂ ಬಂದಾಗ ಆ ಅಂತ ಬರುತ್ತೆ, ಎ ವೈ ಬಂದಾಗ ಐ ಅಂತ ಬರುತ್ತೆ. ಸೊ ಈ ಮೂರು ಅಕ್ಷರ, ಸೊ ಇದು ವಿಚಿತ್ರವಾಗಿದೆ ಅಂತ ಆಲ್ರೆಡಿ ಗೊತ್ತು ನಿಮಗೆ. ಸೊ ಇದನ್ನು ಐ ಅಂತಲೇ ಹೇಳಬೇಕು, ಜೊತೆಗೆ ಬಿ ಸೇರಿಸಬೇಕು. ಬಿ ಸೇರಿಸಿದಾಗ ಏನಾಗುತ್ತೆ? ಬ ಐ ಬೈ, ಇದು ಬ ಆ ಬ. ಓಕೆ, ನಾವು ಇದು ಬ್ಯಾಸ್ ಬ್ಯಾಸ್ ಈ ಥರ ಹೇಳಿ. ಇದು ತ್ರೀ ಲೆಟರ್ಸ್ ಕಾಂಬಿನೇಷನ್. ತ್ರೀ ಲೆಟರ್ಸಲ್ಲೂ ಇಲ್ಲಿ ನಿಮಗೆ ವೊವೆಲ್ ಮಧ್ಯದಲ್ಲಿರುತ್ತೆ, ಸ್ವರ ಮಧ್ಯದಲ್ಲಿರುತ್ತೆ, ಮಧ್ಯದಲ್ಲಿ ಸ್ವರ ಇರುತ್ತೆ, ಆ ಕಡೆ ಈ ಕಡೆ ಕಾನ್ಸನೆಂಟ್ ಇರುತ್ತೆ. ಇದು ಹಾಗೆ ನೋಡಿ, ಆ ಬ ಕ್ಯಾಬ್. ಬಟ್ ಸಿ ಎ ನಮಗೆ ಆಲ್ರೆಡಿ ಗೊತ್ತು. ಸಿ ಎ ಬಂದಾಗ ಏನಂತ ಹೇಳಬೇಕು? ಕ್ಯಾ ಕ್ಯಾ ಬ್ಯಾ ಕ್ಯಾ ಡ್ಯಾ ಫ್ಯಾ ಮ್ಯಾ, ಇದು ಆಲ್ರೆಡಿ ಕಲ್ತಿದ್ದೀವಿ. ಸೊ ಹಾಗಾಗಿ ಸಿ ಎನ ಒಟ್ಟಿಗೆ ಹೇಳಿ, ಕ್ಯಾ ಕ್ಯಾಕ್ ಕ್ಯಾ ಡ್ ಕ್ಯಾಟ್ ಕ್ಯಾ ಕ್ಯಾಫ್ ಕ್ಯಾ ಗ್ ಕ್ಯಾಗ್ ಕ್ಯಾ ಜ್ ಕ್ಯಾಗ್ ಕ್ಯಾ ಕ್ ಕ್ಯಾಕ್ ಕ್ಯಾ ಲ್ ಕ್ಯಾಲ್ ಕ್ಯಾ ಮ್ ಕ್ಯಾಮ್ ಕ್ಯಾ ನ್ can ಕ್ಯಾ ಕ್ಯಾಪ್, ಕ್ಯಾ ರ್ ಕ್ಯಾರ್ ಕಾರ್, ಕ್ಯಾ ಸ್ ಕ್ಯಾಸ್, ಕ್ಯಾಟ್ ಕ್ಯಾಟ್, ಕ್ಯಾ ಕ್ಯಾವ್, ಕ್ಯಾಕ್ಸ್ ಕ್ಯಾಕ್ಸ್. ಇದು ಎ ಡಬ್ಲ್ಯೂ ನೋಡಿ, ಎ ಡಬ್ಲ್ಯೂ ಬಂದಾಗೆ ಆ ಅಂತ ಹೇಳಬೇಕು. ಸೊ ಆ ಕ್ ಕ್ ಆ ಖ, ಕ್ ಎ ಕೆ, ಕ್ ಕ್ಯಾ ಝ ಕ್ಯಾಸ್. ಸೊ ಮೂರು ಅಕ್ಷರಗಳು ಬಂದಾಗ ಮಧ್ಯದಲ್ಲಿ ಒಂದು ವೊವೆಲ್ ಇದ್ದಾಗ ಅದನ್ನು ನಾವು ಅದರ ಥರನೇ ಓದಬೇಕು. ಕಾಗುಣಿತ ಆಲ್ರೆಡಿ ಕಲ್ತಿದ್ವಲ್ಲ, ಬ್ಯಾಬೆ ಬಿ ಬಾಬ, ಕ್ಯಾಸೆ ಸಿ ಕಾಕ, ಡ್ಯಾಡೆ ಡಿ ಡಾಡ್, ಫ್ಯಾಫೆ ಫಿ ಫಾಫ. ಅದ್ರ ಮುಂದೆ ಒಂದು ಅಕ್ಷರ ಬಂದಾಗ ಅದೇ ಥರನೇ ಉಚ್ಚಾರಣೆ ಮಾಡಬೇಕು. ಓಕೆ, ಈಗ ನೋಡಿ, ಡ್ಯಾ ಬ ಡ್ಯಾಬ್, ಡ್ಯಾ ಡ್ಯಾಕ್, ಡ್ಯಾ ಡ್ಯಾಡ್, ಡ್ಯಾ ಡ್ಯಾಕ್. ಅರ್ಥ ಆಯ್ತಲ್ಲ? ಈಗ ಇಲ್ಲಿ ನಾವು ಎ ತಗೊಂಡಿದ್ವಿ, ವೊವೆಲ್ ಅಂತ ಹೇಳಿದೆ. ವೊವೆಲ್ ಅಂದ್ರೆ ಏನು? ಅ ಎ ಇ ಅ ಅ, ಐದು ಅಕ್ಷರಗಳು, ಅ ಎ ಇ ಅ ಅ. ಇಲ್ಲಿ ನಾವು ಎಲ್ಲ ಇಲ್ಲಿ ನೋಡಿ, ಎಲ್ಲ ಏನೇ ಇದೆ ಮಧ್ಯದಲ್ಲಿ. ಮ್ಯೂಟ್ ಮಾಡ್ಕೊಳ್ಳಿ, ಯಾರದು ಮ್ಯೂಟ್ ಮಾಡ್ಕೊಳ್ಳಿ. ಎಲ್ಲ ಅಕ್ಷರಗಳು ಮಧ್ಯದಲ್ಲಿ ನಿಮಗೆ ಏನೇ ಇದೆ ಕಾಣಿಸ್ತಾ ಇದೆಯಾ? ವೊವೆಲ್ಸ್ ಯಾವುದು? ಅ ಎ ಇ ಅ ಅ ಅಲ್ವಾ? ಸೊ ಇದು ನಾವು ಈಗ ಇದು ಹಾಕೊಂಡಿದೀವಿ. ನೆಕ್ಸ್ಟ್ ಇದನ್ನು ಹಾಕೋಬೇಕು. ಓಕೆ, ಇದನ್ನು ಹಾಕೊಂಡಾಗ ಏನಾಗುತ್ತೆ ನೋಡೋಣ. ಹಾಂ, ಸೊ ಇದು ನಾನು ಇಷ್ಟು ಹೇಳ್ಕೊಡ್ತೀನಿ. ಯಾರದು ವಿಸಿಲ್ ಹೊಡಿತಾ ಇರೋದು? ಓಕೆ, ಬ್ರೇಕ್ ತೊಗೊಳ್ಳೋಣ, ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ. ರೈಟ್, ಓಕೆ, ಹಾಗೆ ಇದು ಎಲ್ಲದು ಇದೇ ಥರನೇ ಓದಬೇಕು. ನೆಕ್ಸ್ಟ್ ನೋಡಿ, ಈಗ ನಾನು ಇಲ್ಲಿ ಬಿ ಇದೆ, B B C C D D F F combination ಇದೆ. ಇಲ್ಲ ಹಾಗೆ ಎಲ್ಲ ವೊವೆಲ್ಸ್, ಎಲ್ಲ ಕಾನ್ಸನೆಂಟ್ಸು ನಾವು ಎ ಜೊತೆಗೆ ಸೇರಿಸಬೇಕು. ಎಲ್ಲ ಕಾನ್ಸನೆಂಟ್ಸನ್ನು ನಾವು ಎ ಜೊತೆಗೆ ಸೇರಿಸ್ತಾ ಹೋಗ್ಬೇಕು. G A B G, G ಬಂತ, ಜಿ ಎ ಪಿ, ಆಮೇಲೆ ಹೆಚ್, ಜಿ ಆದಮೇಲೆ H J K L M N, ಇದೆಲ್ಲ ಎಚ್ ಜೆ ಕೆ, ಕೆ ಅಲ್ಲಿ ಜಾಸ್ತಿ ಈ ಕಾಂಬಿನೇಷನ್ ಬರಲ್ಲ, ಹಾಗೆ ಕೆ ಬಿಟ್ಟಿದ್ದೀನಿ ನಾನು, ಎಲ್. ಓಕೆ, ಇದನ್ನೆಲ್ಲ ನೀವೇ ಪ್ರಾಕ್ಟೀಸ್ ಮಾಡಬೇಕು. ಅರ್ಥ ಆಯ್ತಲ್ವಾ? ಹಾಂ, ಸೊ ಒಂದು ನಾನು ನಿಮಗೆ ಹೇಳ್ತೀನಿ. ಈಗ ಆಮೇಲೆ ನೆಕ್ಸ್ಟು ಬೇರೆ ಇಲ್ಲಿ ನೋಡಿ, ಇದು ಝೆಡ್ ತನಕ ಇದೆ, Z A P, Z A B. ಇದೆಲ್ಲ ನಿಮ್ಮ ಉಚ್ಚಾರಣೆ ಇಂಪ್ರೂವ್ ಆಗಲಿಕ್ಕೆ ಈ ಎಕ್ಸಸೈಸಸ್ ಇರೋದು. ಮ್ಯೂಟ್ ಮಾಡ್ಕೊಳ್ಳಿ ಒಂದ್ಸಲ, ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ, ಯಾಕೆ ಮೈಕ್ ಆನಲ್ಲಿ ಇರುತ್ತೆ ಕೆಲವ್ರದ್ದು. ಓಕೆ, ಸೊ ಈಗ ಎ ಆಯಿತು ಅಂದರೆ ನಾವೇನು ಮಾಡಿದ್ವಿ ಫಸ್ಟು, ಇದೇನಿದು blending C V C. C V C ಅಂದರೆ ಏನು? ಸಿ ಅಂದರೆ ಸಿ ಅಂದರೆ ಕಾನ್ಸನೆಂಟ್, ವಿ ಅಂದರೆ vowel, consonant. C consonant, consonant ಅಂದರೆ ವ್ಯಂಜನ, ಇದು ಸ್ವರ, ಇದು ಅಗೇನ್ ವ್ಯಂಜನ. ಓಕೆ, ಸೊ ಇಲ್ಲಿ ಏನು ತಗೊಂಡಿದ್ವಿ? ಇಲ್ಲಿ ಇದು ತಗೊಳ್ಳೋಣ ಎಕ್ಸಾಂಪಲ್, ಝೆಡ್, ಝೆಡ್ ವ್ಯಂಜನ ತಾನೇ, ಅಗೇನ್ ಝೆಡ್, ಸಾರಿ ಅಥವಾ ಪಿ, ಪಿ ತಗೊಳ್ಳೋಣ, ಪಿ ಯಾವ್ದಾದ್ರು ಆಯ್ತು. ಎ, ಎ ಇದು ಸ್ವರ, ಇದು ವ್ಯಂಜನ, ಇದು ವ್ಯಂಜನ, ಸ್ವರ ವ್ಯಂಜನ ಸ್ವರ, ಈ ಥರ ಬಂದಾಗ ಅದನ್ನು ಸರಿಯಾಗಿ ಉಚ್ಚಾರಣೆ ಮಾಡ್ಲಿಕ್ಕೆ ನಮಗೆ ಗೊತ್ತಾಗಬೇಕು. ಓಕೆ, ಇಲ್ಲಿ ಎ ಹಾಕೊಂಡಿದ್ದೀವಿ. ಈಗ ನಾನು ಹೇಳ್ತಾ ಇರೋದು ಸ್ವರಗಳು ಎಷ್ಟಿವೆ? ಐದು ಸ್ವರಗಳಿದ್ದೀವಲ್ವಾ? ಸೊ ಎ ಆದಮೇಲೆ ನಾವು ನೆಕ್ಸ್ಟ್ ಏನು ಹಾಕೋಬೇಕು? ಇ ಹಾಕೋಬೇಕು, ಇ. ಸೊ ಇಲ್ಲೆಲ್ಲ ಇ ಇದೆ ನೋಡಿ, ಇಲ್ಲೆಲ್ಲ ಏನಿದೆ? ಎಲ್ಲ ಕಾಂಬಿನೇಷನಲ್ಲೂ ಇ ಇದೆ, ಫುಲ್ ಇ ಇದೆ ನೋಡಿ. ಇ ಇ ಈ ಉಚ್ಚಾರಣೆ ಏನು? ಈ ಉಚ್ಚಾರಣೆ ಎ ಎ ಅ ಎ. ಸೊ ಈ ಅಕ್ಷರದ ಉಚ್ಚಾರಣೆ ಏನು? ಎ ಅಲ್ವಾ? ಸೊ ನಾವು ಉಚ್ಚಾರಣೆ ಮಾಡ್ಬೇಕಾದ್ರೆ, ಮಧ್ಯದಲ್ಲಿ ಉಚ್ಚಾರಣೆ ಮಾಡ್ಬೇಕಾದ್ರೆ ಅದು ಎ ಅಂತಾನೆ ಹೇಳಬೇಕು. ಹೇಗೆ? ಇಲ್ಲಿ ಡ ಎ ಬ ಡೆಬ್, ಡಿ ಬಲ ಇ ಅಂತ ಬರಬಾರ್ದು. ಡ ಎ ಬ ಡೆಬ್, ಡ ಎ ಕ ಡೆಕ್, ಡ ಎ ಡ ಡಡ್, ಡ ಎ ಫ ಡೆಫ್, ಡೆಗ್, ಡಜ್, ಡೆಕ್, ಡಲ್, ಡೆಮ್, ಡನ್. ಅರ್ಥ ಆಗ್ತಿದೆಯಲ್ವಾ? ಸೆಂಟ್ರಲ್ಲಿ ಬರುವಂತಹ ವವೆಲ್ನ ಸ್ಪಷ್ಟವಾಗಿ ಅದೇ ಸೌಂಡಲ್ಲೇ ಉಚ್ಚಾರಣೆ ಮಾಡಬೇಕು. ಓಕೆ, ಸೊ ಹಾಗೆ ಇದೆ ನೋಡಿ, ಡೆಪ್, ಡೆರ್, ಡೆಸ್, ಡೆಟ್, ಡೆವ್, ಡೆಕ್ಸ್, ಡ್ಯೂ. ಯಾಕೆಂದರೆ ಇಲ್ಲಿ ಇ ಡಬ್ಲ್ಯೂ ಬಂದಿದೆ, ಇ ಡಬ್ಲ್ಯೂ ಸೌಂಡು ಉ ಅಥವಾ ಯು ಆಗುತ್ತೆ. ಹಾಗೆ ಡೇ, ಡಸ್. Next feb, fect, fed, fef, feg, fedge, feck, fel, fem. Okay, so ಅದೇ ಥರ ನಿಮಗೆ ಫುಲ್ ಇದೆ, ಝೆಡ್ ತನಕನೂ ಇದೆ ಇದು. ಇಲ್ಲಿ ನೋಡಿ, ಇದೆಲ್ಲ ನೀವೇ ಪ್ರಾಕ್ಟೀಸ್ ಮಾಡಬೇಕು. ನಾನು ಒಂದಷ್ಟು ಈಗ ನಿಮಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ಓಕೆ, ಝೆಡ್ ತನಕನೂ ಮಧ್ಯದಲ್ಲಿ ಇ ಇರುತ್ತೆ, ಆ ಕಡೆ ಈ ಕಡೆ ಬೇರೆ ಬೇರೆ ಕಾಂಬಿನೇಷನ್ ಇರುತ್ತೆ. ಓಕೆ, ಇಲ್ಲಿ ಝೆಡ್ ತನಕನೂ ಇದೆ ನೋಡಿ. ಝೆಡ್ ಆದಮೇಲೆ ಇ ಪಿ, ಝೆಡ್ ಇ ಎಲ್ಲ ಇಲ್ಲಿ ಈ ಸೆಂಟ್ರಲ್ ಎಲ್ಲ ಇ ಇದೆಯಾ, ಇ ಇದೆಯಾ? ಈ ಥರ ಕಾಂಬಿನೇಷನಲ್ಲಿ ಇಂಗ್ಲೀಷಲ್ಲಿ ಬಹಳ ಪದಗಳು ಬರ್ತವೆ. ಹಾಗಾಗಿ ನಾವು ಅದಕ್ಕೆ ಪ್ರಿಪೇರ್ ಆಗಿರಬೇಕು. ನೆಕ್ಸ್ಟ್ ಇ ಆಯಿತು, ಎ ಆಯಿತು, ಇ ಆಯಿತು. ನೆಕ್ಸ್ಟು I. I sound ಏನು? ಇ. ಐ ಅಕ್ಷರದ ಉಚ್ಚಾರಣೆ ನಾವು ಇ ಅಂತ ಹೇಳಿದ್ದೀವಿ. ಸೊ ಇಲ್ಲೆಲ್ಲ ಐ ಇದೆ ನೋಡಿ, ಐ ಇದೆಯಾ? ಎಲ್ಲದರಲ್ಲೂ ಐ ಇದೆ ನಿಮಗೆ. ಸೊ ಇದನ್ನು ಓದೋದು ಹೇಗೆ? ಬ ಇ ಬ ಬ ಇ ಬ bib, bib, bic, bid, biff, big, ಬಿಜ್, ಬಿಕ್, ಬಿಲ್, ಬಿಮ್, ಬಿನ್. ಇ ಇ ಇ ಸೌಂಡೇ ಬರಬೇಕು. ಓಕೆ, ರೈಟ್. ಸೊ ಇದರಲ್ಲಿ ಎಲ್ಲ ಅಕ್ಷರಗಳು ಅದೇ ಥರ ಇರುತ್ತೆ. ಹಾಗೆ ಝೆಡ್ ತನಕನೂ, ಇದರಲ್ಲೂ ಝೆಡ್ ತನಕನೂ ಇದೆ ನೋಡಿ. ಝೆಡ್, ಝ ಇ ಪ ಜಿಪ್, ಝ ಇ ಜಿರ್, ಝ is ಜಿಸ್, ಜಿಟ್, ಜಿವ್, ಜಿಕ್ಸ್, ಜಿವ್, ಝ್ಯೂ, ಝ್ಯೂ, ಜಿಜ್, ಜಿನ್, ಜಿಮ್, ಜಿಲ್, ಜಿಕ್. ಅಂದರೆ ಈ ಝೆಡ್ ಜಾಸ್ತಿ ಬರಲ್ಲ, ಬಟ್ ಅದನ್ನು ಹೇಳೋಕ್ಕೆ ಪ್ರಾಕ್ಟೀಸ್. ಬರ್ದಿದ್ರು ಪರವಾಗಿಲ್ಲ, ಅದನ್ನು ಉಚ್ಚಾರಣೆ ಮಾಡಿದಾಗ ಏನಾಗುತ್ತೆ, ಝೆಡ್ ಉಚ್ಚಾರಣೆ ನಿಮಗೆ ಕರೆಕ್ಟಾಗಿ ಬರ್ತಾ ಹೋಗುತ್ತೆ. ಓಕೆ, ಸೊ I ಆಯಿತು, ಎ ಆಯಿತು, ಇ ಆಯಿತು, ಐ ಆಯಿತು. ಐ ಆದಮೇಲೆ ಏನು? ಓ. ಅಂದರೆ which is ಓ ಬಂದಾಗ ನಾವು ಏನು ಸೌಂಡ್ ಮಾಡ್ತೀವಿ? ಆ, ಆ ಅಲ್ವಾ? ಸೊ ಇಲ್ಲಿ ಮಧ್ಯದಲ್ಲಿ ಅಕ್ಷರಗಳೆಲ್ಲ ಯಾವುದಿದೆ? ಓ ಇದೆ. ಓ ಉಚ್ಚಾರಣೆ ಏನು? ಆ, ರೈಟ್. ಸೊ ಇದೇನು? ಬ ಬ ಆ ಬ ಬಾಬ್, ಬ ಆ ಕ್ ಬಕ್, ಬ ಆ ಡ್ ಬಾಡ್, ಬ ಆ ಬಾಫ್.
ಬಿ ಒ ಎಫ್ ಅಲ್ಲ, ಬ ಆಫ್ ಬಫ್. ಬಿ ಒ ಡಿ ಅಂತ ಹೇಳಂಗಿಲ್ಲ, ಆ ಡ್ ಬಾಡ್. ಓಕೆ, ಸೊ ಅದೇ ಥರ ಇದು ಫುಲ್ ಕಾಂಬಿನೇಷನ್ಸ್ ಇದೆ. ಇದು ನಿಮಗೆ ಝೆಡ್ ತನಕನೂ ಇರುತ್ತೆ. ಝೆಡ್ ತನಕ ಇದೆ ನೋಡಿ. ಝ ಆ ಝಾಪ್ ಝಾರ್ ಝಾಸ್ ಝಾಟ್ ಝಾಪ್ ಝಾಕ್ಸ್ ಝೌ ಝಾಯ್ ಝಾಸ್. ಸೊ ಇದನ್ನೆಲ್ಲ ನೀವು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಅವಾಗ ಏನಾಗುತ್ತೆ, ನಿಮ್ಮ ನಾಲಿಗೆ ತಿರುಗುತ್ತೆ, ಸ್ಪಷ್ಟವಾಗುತ್ತೆ, ಆ ಸೌಂಡ್ಗೆ ಕ್ಲಾರಿಟಿ ಸಿಗುತ್ತೆ. ಪ್ರಾಕ್ಟೀಸ್ ಖಂಡಿತ ಡೈಲಿ ಎಲ್ಲರೂ ಮಾಡಲೇಬೇಕು. ಓಕೆ, ನಾವು ಆಮೇಲೆ ಕೊನೆಯಲ್ಲಿ you. So A ಆಯಿತು, ಇ ಆಯಿತು, I O U U. So ಇಲ್ಲೆಲ್ಲ ವರ್ಡ್ಸಲ್ಲೂ ಮಧ್ಯದಲ್ಲಿ ಯು ಇದೆ ನೋಡಿ, ಯು ಯು ಇದೆಯಾ? ಓಕೆ, ಸೊ ಯಾವ ಅಕ್ಷರಗಳಿದ್ದಾವೆ? ಯು ಇದೆ, ಯು, ಇಲ್ಲೂ ಯು, ಇಲ್ಲೂ ಯು, ಇಲ್ಲೂ U, U U U U. U ಉಚ್ಚಾರಣೆ ಏನು? ಯು ಉಚ್ಚಾರಣೆ ನಾವು ಕಲ್ತಿರೋದು ಅ, ಅ, ರೈಟ್? ಉದಾಹರಣೆಗೆ ಇಲ್ಲಿ ನೋಡಿ, ಅ ಯಾಕೆ ಬರುತ್ತೆ? ಇದು ಇದು ಏನಿದು? ಬನ್, ಬನ್. ಸೊ ಇಲ್ಲಿ ನಿಮಗೆ ಅ ಹಾಕಿದ್ರೆ ಮಾತ್ರ ಅಲ್ಲಿ ಅನ್ ಅಂತ ಬರೋದು, ಬನ್. ಹಾಗಾಗಿ ಇದು ಬ ಬ ಬಬ್, ಬ ಕ್ ಬಕ್, ಬ ಡ್ ಬಡ್, ಬ ಬಫ್, ಬ ಗ್ ಬಗ್, ಬ ಜ್ ಬಜ್, ಬಕ್ ಬಲ್ ಬಮ್ ಬನ್, ಬಪ್ ಬರ್ ಬಸ್ ಬಟ್ ಬವ್ ಬವ್ ಬಕ್ಸ್ ಬೈ ಬಜ್. ಇದರಲ್ಲಿ ಕೆಲವು ಕಾಂಬಿನೇಷನ್ ಅಲ್ಲಿ ವರ್ಡ್ಸ್ ಬರಲ್ಲ, C U W L words ಬರಲ್ಲ, ಆದರೆ ಅದನ್ನು ಉಚ್ಚಾರಣೆ ಮಾಡಿ ನಿಮಗೆ ಸೌಂಡ್ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಓಕೆ, ಆಯ್ತು. ಹಾಗೆ ಕಬ್, ಕಕ್, ಕಡ್, ಕಫ್, ಕಗ್, ಕಜ್, ಕಕ್, ಕಲ್, ಕಮ್, ಕನ್, ಕಪ್, ಕರ್, ಕಸ್, ಕಟ್, ಕಫ್, ಕಕ್ಸ್, ಕೌ, ಕೈ, ಕಸ್. ಅವಾಗ ಸಿ ಯು ಬಂದಾಗ ಕಾಮನ್ ಆಗಿ ಕ ಅಂತಲೇ ಬರುತ್ತೆ. ಕ್ಯೂನು ಬರುತ್ತೆ, ಬಟ್ ಅದು ಕೆಲವು ಸಿಚುವೇಶನ್ಸಲ್ಲಿ ಕ್ಯೂ ಬರುತ್ತೆ, ಅದು ಈಗ ಬೇಡ, ರೈಟ್? ಓಕೆ, ಆಮೇಲೆ D, dub, duck, dud, duff, dug, dudge, duck. ಇದೇ ಥರ ನಿಮಗೆ ಝೆಡ್ ತನಕನೂ ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಓಕೆ, ಸೊ ಇದು ನೀವು ಡೈಲಿ ಮನೇಲಿ ಮಾಡುವಂತಹ ಪ್ರಾಕ್ಟೀಸ್ ಮಾಡುವಂತಹ ಮೆಟೀರಿಯಲ್ಸ್ ಇದು. ಅರ್ಥ ಆಗ್ತಿದೆಯಲ್ಲ? ಅದರಲ್ಲಿ ಉಚ್ಚಾರಣೆ ಏನಿದೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡೋಕ್ಕೆ ನೋಡಿ. ಎಲ್ಲೂ ಆ ಸೌಂಡ್ ಚೇಂಜ್ ಆಗಬಾರ್ದು. ಸೌಂಡ್ ಚೇಂಜ್ ಆದರೆ ಹೋಯ್ತು, ಮತ್ತು ನೀವು ಅದು ಪ್ರಾಕ್ಟೀಸ್ ಮಾಡಿ ಪ್ರಯೋಜನ ಇಲ್ಲ. ಅರ್ಥ ಆಯ್ತಾ? ಇದರಲ್ಲಿ ಎಷ್ಟು ಮಟ್ಟಿಗೆ ಆಗುತ್ತೆ ಅದೆಲ್ಲದನ್ನು ಅಕ್ಷರ ಕಾಂಬಿನೇಷನ್ಸ್ ಹೇಳಕ್ಕೆ ಟ್ರೈ ಮಾಡಿರಿ. ಇಲ್ಲಿ ನೋಡಿ, ವಪ್, ವರ್, ವಸ್, what. But correct ಕರೆಕ್ಟಾಗಿ ಹೇಳ್ತಾ ಇದ್ದೀರಾ? ನಿಮಗೆಲ್ಲಾದ್ರೂ ಡೌಟ್ ಬಂದರೆ, ಇದು ಯಾವುದೋ ಅಕ್ಷರ ನನಗೆ ಕಾಂಬಿನೇಷನ್ ಗೊತ್ತಾಗ್ತಾ ಇಲ್ಲ, ಸರಿಯಾಗಿ ಹೇಳ್ತಾ ಇದ್ದೀನಾ ಗೊತ್ತಾಗ್ತಾ ಇಲ್ಲ, ನಿಲ್ಲಿಸಿ ಅಲ್ಲಿ. ನಿಲ್ಲಿಸ್ಬಿಟ್ಟು ಈಗ ನನಗೆ ಇದು ಗೊತ್ತಾಗ್ತಾ ಇಲ್ಲ, ಯಾವುದು ಠಸ್, ಇದನ್ನು ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅದನ್ನು ಬರ್ಕೊಳ್ಳಿ. ಇದಕ್ಕೆ ಉಚ್ಚಾರಣೆ, ಈ ಅಕ್ಷರಕ್ಕೆ ಉಚ್ಚಾರಣೆ ನಾವೇನು ಫಸ್ಟಿಂದ ಪ್ರಾಕ್ಟೀಸ್ ಮಾಡಿದ್ದೀವಿ ಅಲ್ವಾ? ಈ ಅಕ್ಷರಕ್ಕೆ ಉಚ್ಚಾರಣೆ ಏನು? ಅ. ಈ ಅಕ್ಷರಕ್ಕೆ ಉಚ್ಚಾರಣೆ ಏನು? ಸ್.
ಕನ್ನಡದಲ್ಲಿ ನೀವು ಎರಡನ್ನೂ ಕೂಡಿಸಿ, ಠ ಪ್ಲಸ್ ಅ ಏನಾಗುತ್ತೆ? ಟ. ಉಳಿದಿರೋದೇನು? ಇವೆರಡನ್ನು ಕೂಡಿಸಿ ಈಗ ಏನಾಗುತ್ತೆ? ಠಸ್, ಠಸ್. ಅದೇ ಥರ ಇದು ಟ ಅ ಠಪ್, ಟ ಅ ಠಟ್, ಟ ಅ ಠವ್, ಟಕ್ಸ್, ಟೈ, ಟಸ್, ಟಮ್, ಟನ್, ಟಲ್, ಟಕ್, ಟಜ್, ಟಗ್. ಯಾವಾಗಲೂ ಟೂ ಅಂತ ಹೇಳಕ್ ಹೋಗ್ಬೇಡಿ ಇದನ್ನು. ಟೂ ಟೂ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಈಗ ನಾವು ಬೇಸಿಕ್ ಲೆವೆಲಲ್ಲಿ ಅದು ಟೂ ಯೂಸ್ ಮಾಡಬಾರ್ದು. ಅದು ಆಮೇಲೆ twenty five percent thirty percent ನಿಮಗೆ ಅದು ಟೂ ಅಂತ ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಆಮೇಲೆ ನಾನು ಹೇಳ್ಕೊಡ್ತೀನಿ. ಈಗ ನೀವು ಜಸ್ಟ್ ಟ ಟ ಅಂತಲೇ ಹೇಳಬೇಕು. ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ರೈಟ್, ಓಕೆ. ಸೊ ಈಗ ಹಾಂ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ನಾನು ಇಲ್ಲಿಂದನೇ ಪ್ರಾಕ್ಟೀಸ್ ಮಾಡಿಸ್ತೀನಿ ನಿಮಗೆ.